ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಸದ್ಯ ಕೇಂದ್ರದ ಮಂತ್ರಿಯಾಗಿದ್ದಾರೆ. ಬೃಹತ್ ಕೈಗಾರಿಕೆ ಮತ್ತು ಸ್ಟೀಲ್ ಖಾತೆಯನ್ನು ಅವರಿಗೆ ನೀಡಲಾಗಿದೆ. ಇದು shivamogga ಜಿಲ್ಲೆಯ bhadravathi ಯ ಕಾರ್ಮಿಕರಲ್ಲಿ ಹೊಸ ಆಶಾಕಿರಣ ಮೂಡುವಂತೆ ಮಾಡಿದೆ. ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅವರು ಈ ವಿ ಎಸ್ ಎಲ್ ಕಾರ್ಖಾನೆ ಮತ್ತೆ ಶುರು ಆಗಬೇಕು ಅನ್ನೋ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಮಿಕರ ಪರ ಧ್ವನಿ ಎತ್ತಿದ್ರು. ಕೇಂದ್ರ ಸರ್ಕಾರ ಸ್ಪಂದಿಸಬೇಕು ಅಂತ ಒತ್ತಾಯಿಸಿದ್ರು. ಸದ್ಯ ಎಚ್ ಡಿ ಕೆ ಅವರೇ ಕೇಂದ್ರದ ಮಂತ್ರಿಯಾಗಿದ್ದಾರೆ. ಹಾಗಾಗಿ ಕಾರ್ಮಿಕರಲ್ಲಿ ಆಶಾಭಾವನೆ ಮೂಡುವಂತೆ ಆಗಿದೆ. ಕಾರ್ಮಿಕರು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಸಚಿವರಾಗಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ಈ ಗಂಭೀರ ಸಮಸ್ಯೆ ಬಗ್ಗೆ ಪರಿಹಾರ ಕಲ್ಪಿಸಲಿ ಅಂತ ಕೇಳಿಕೊಂಡಿದ್ದಾರೆ. V S car V S L ಕಾರ್ಖಾನೆ ಮತ್ತೆ ಪುನರಾರಂಭ ಆಗಬೇಕು, ಕಾರ್ಮಿಕರಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗಬೇಕು, ಮತ್ತೆ bhadravathi ಪುನರುಜ್ಜೀವನ ಆಗಬೇಕು ಅಂತ ಬಹು ವರ್ಷಗಳ ಕನಸು ಏನಿತ್ತು ಅದಕ್ಕೆ ಈಗ ಮತ್ತೆ ನೀರೆರೆದಂತೆ ಆಗಿದೆ.
ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥದ್ದು ನಮಗೆ ಕೇವಲ ನಿರೀಕ್ಷೆಗಳಲ್ಲ, ನಿರೀಕ್ಷೆಗಳ ಮಹಾಪೂರನೇ bhadravathi ಜನತೆಗಿದೆ. ವಿಶೇಷವಾಗಿ ವಿ ಎಸ್ ಎಲ್ ನೌಕರರಿಗೆ ಮತ್ತು ಗುತ್ತಿಗೆ ನೌಕರರಿಗಿದೆ. ಕಾರಣ ಇಷ್ಟೇ, ಇದು ವಿ ಎಸ್ ಎಲ್ನ ಸಮಸ್ಯೆ ಇಂದು ನಿನ್ನೆದಲ್ಲ. ಸುಮಾರು ನಾಲ್ಕು ದಶಕಗಳ ಬೇಡಿಕೆ ಈ ಕಾರ್ಖಾನೆ ಪುನಶ್ಚೇತನಗೊಳ್ಳಬೇಕು ಅನ್ನೋದಿತ್ತು. ಅದಕ್ಕೆ ಗಣಿಯ ಸಮಸ್ಯೆಯನ್ನು ನೆಪವನ್ನು ಹೇಳ್ತಾ ಇದ್ರು. ಈಗ ಸಂಡೂರಿನಲ್ಲಿ ನೂರೈವತ್ತು ಎಕರೆ ಗಣಿ ನಮಗೆ ಮಂಜೂರಾತಿ ಆಗಿದೆ. ಆ ನೂರೈವತ್ತು ಎಕರೆ ಈಗ ಅರಣ್ಯ ಇಲಾಖೆ ಅನುಮತಿ ಪಡಬೇಕಾಗಿದೆ ಗಣಿ ಪ್ರಾರಂಭ ಮಾಡಲಿಕ್ಕೆ. ಅದಕ್ಕೆ ನಾವು ಡಿಫಾರೆಸ್ಟೇಷನ್ ಏನಾಗುತ್ತೆ, ಅದಕ್ಕೆ ಕಾಂಪನ್ಸೇಟರಿ ಅಫಾರೆಸ್ಟೇಷನ್ ಲ್ಯಾಂಡನ್ನು ನೂರೈವತ್ತು ಎಕರೆ ದಾವಣಗೆರೆ ಜಿಲ್ಲೆಯ ಬಸವಪಟ್ಟಣದ ಹತ್ರ ಈಗ ಆಲ್ರೆಡಿ ಸರ್ವೆ ಆಗಿದೆ. ಆ ಮೈನ್ಸು ಕೂಡ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಉತ್ಪಾದನೆ ಪ್ರಾರಂಭಗೊಳ್ತದೆ. ಈ ಸಂದರ್ಭದಲ್ಲಿ ಸುಮಾರು ಏಳೆಂಟು ವರ್ಷಗಳಿಂದ ಜಿಲ್ಲೆಯ ಸಂಸದರಾದ ಸಿ ವೈ ಬಿ ವೈ ರಾಘವೇಂದ್ರ ಅವರು ಪಟ್ಟಂಥ ಶ್ರಮ ಒಂದು ತಡೆಗೋಡೆಯಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ವಿ ಎಸ್ ಎಲ್ ಕಾರ್ಖಾನೆಗೆ ಒಂದು ಸೇತುವೆಯಾಗಿ ಆ ಕಾರ್ಖಾನೆಯನ್ನು ಯಾವುದೇ ಕಾರಣಕ್ಕೂ ಮುಚ್ಚದೆ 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 ಕಾಪಾಡ್ತಕ್ಕಂಥ ಒಂದು ತಡೆಗೋಡೆಯಾಗಿ ನಿಂತಿದ್ರು. ಅವರ ಕನಸು ಇವತ್ತು ಈಡೇರಿಸ್ತಕ್ಕಂಥ ದಿನಗಳು ಬಂದಿದೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಬಹು ಪ್ರಮುಖವಾಗಿ ನಮ್ಮ ಬೇಡಿಕೆ ಮಾನ್ಯ ಕನ್ನಡಿಗರಾದಂಥ ನಮ್ಮ ಹೆಮ್ಮೆಯ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಲ್ಲಿ to Steel Authority of India Limited ಭಾರತೀಯ ಉಕ್ಕು ಪ್ರಾಧಿಕಾರ ತನ್ನ ಉತ್ಪಾದನೆಯನ್ನು ಹೆಚ್ಚಿಸು ಸಾಮರ್ಥ್ಯವನ್ನು ಹೆಚ್ಚಿಸುವ ನಿಷ್ಠ ನಿಟ್ಟಿನಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತೈದು ಅಂತ್ಯದ ವೇಳೆಗೆ ದೇಶದ ಉಕ್ಕು ಉತ್ಪಾದನೆಯನ್ನು ಮುನ್ನೂರು ಮಿಲಿಯನ್ ಟನ್ನಿಗೆ ತೆಗೆದುಕೊಂಡು ಹೋಗಬೇಕು ಹಾಗೂ ಸೇಲ್ ಪ್ರತ್ಯೇಕವಾಗಿ ಮೂವತ್ತೈದು ಮಿಲಿಯನ್ ಟನ್ನಿಗೆ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಬೇಕು ಅಂತ ತಮ್ಮ ಗುರಿ ಏನಿದೆ, ಆ ಗುರಿ ಅಡಿ ಗುರಿ ಅಡಿಯಲ್ಲಿ ಈ ವಾರ್ಷಿಕ ಅವಧಿಯಲ್ಲಿ ಸುಮಾರು ಒಂದು ಲಕ್ಷ ಕೋಟಿ ಹಣವನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗಿ ಯೋಜನೆ ಮಂಜೂರಾತಿಯಾಗಿದೆ, ಅನುಮೋದನೆ ಪಡ್ಕೊಂಡಿದೆ. ಸನ್ಮಾನ್ಯ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು, ರಾಘವೇಂದ್ರರವರು ಕೂಡಲೇ bhadravathi ಕಾರ್ಖಾನೆಗೆ ಸಾವಿರದ ಆರುನೂರ ಅರವತ್ತು ಎಕರೆ ಒಂದು ಭೂಮಿಯ ಸಂಪತ್ತನ್ನು ವ್ಯಾಲ್ಯೂಯಬಲ್ ಲ್ಯಾಂಡ್ ಬ್ಯಾಂಕಿನ ದೃಷ್ಟಿನಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ವಿನಿಯೋಗ ಮಾಡಬೇಕು. ಎರಡು ಮಿಲಿಯನ್ ಟನ್ಗಿಂತ ಹೆಚ್ಚು ಉತ್ಪಾದನಾ ಸಾಮರ್ಥ್ಯಕ್ಕಿಂತ ಘಟಕವನ್ನು ಸ್ಥಾಪನೆ ಮಾಡಿದಾಗ ಮಾತ್ರ ಇಂಡಸ್ಟ್ರಿ ಆರೋಗ್ಯಕರವಾಗಿ ಕಾಂಪಿಟೇಟಿವ್ ಆಗಿ ನಡೆಯುತ್ತೆ. ಸುಮಾರು ಏಳೆಂಟು ವರ್ಷಗಳಿಂದ ಒಂಬತ್ತು ವರ್ಷಗಳಾಗಿದೆ ನೇಮಕಾತಿ ನಿಂತೋಗಿ ಕೇವಲ ನೂರ ಮೂ ತೊಂಬತ್ಮೂರರಿಂದ ನೂರ ತೊಂಬತ್ತಾರು ಕಾಯಂ ಕಾರ್ಮಿಕರ ಸಂಖ್ಯೆ ಬಂದಿದೆ. ಸೊ ಕಾಯಂ ಕಾರ್ಮಿಕರ ನೇಮಕಾತಿಯನ್ನು ಕೂಡಲೇ ಚಾಲನೆಗೊಳಿಸಬೇಕು ಸನ್ಮಾನ್ಯ ಸಚಿವರು. ಅದ್ರ ಜೊತೆಗೆ ಸುಮಾರು ಏಳೆಂಟು ವರ್ಷದಿಂದ ಗುತ್ತಿಗೆ ಕಾರ್ಮಿಕರು ಹರೆ ಹೊಟ್ಟೆನಲ್ಲಿ ಜೀವನ ಮಾಡ್ತಿದ್ದಾರೆ. ಅವರ ಕಷ್ಟದ ದಿನಗಳನ್ನ ದೂರ ಮಾಡಬೇಕು. ಅವರೆಲ್ಲರಿಗೂ ತಿಂಗಳ ಪೂರ್ತಿ ಕೆಲಸವನ್ನ ಕೊಡ್ತಕ್ಕಂಥ ತೀರ್ಮಾನವನ್ನ ಕೂಡಲೇ ತೆಗೆದುಕೋಬೇಕು. ಆ ಆ ಈ ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನಮಗಿದೆ. ಈ ಸಂದರ್ಭದಲ್ಲಿ ನಮ್ಮದೇ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರು ಅವರದೇ ಸರ್ಕಾರ ಮತ್ತು ಒಂದು ಸಮನ್ವಯ ಅವರಲ್ಲಿ ಸಾಧಿಸಿರೋದ್ರಿಂದ ಚುನಾವಣೆಗಿಂತ ಮುಂಚೆ ಮತ್ತು ಚುನಾವಣೆ ನಂತರ ಮುಂದೆಂದೂ ಇಂಥ ಸುವರ್ಣಾವಕಾಶ ನಮಗೆ ಸಿಗೋದಿಲ್ಲ. ಇದು ಈ ಸಮ ಈ ಸಂದರ್ಭದಲ್ಲಿ ಸಮಸ್ಯೆಯನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಡ್ಬೇಕು ಅಂತೇಳಿ ಅತ್ಯಂತ ಸಂತೋಷದಿಂದ ಕಾರ್ಮಿಕ ನೌಕರರ ವರ್ಗ ಕಳೆದ ಹದಿನೇಳು ಹದಿನೆಂಟು ವರ್ಷದಲ್ಲಿ ಏನಾದರೂ ಸಂಭ್ರಮ ಪಟ್ಟಿದ್ರೆ ರಾಘವೇಂದ್ರರವರು ಒಂದು ಉತ್ಪಾದನೆಯನ್ನು ಪ್ರಾರಂಭ ಪ್ರಾರಂಭ ಮಾಡಿದಾಗ ಮತ್ತು ಸನ್ಮಾನ್ಯ ದೇವೇಗೌಡರು ಈ ಕಾರ್ಖಾನೆ ಮುಚ್ಚೋಯ್ತು ಅಂತ ಸಂದರ್ಭದಲ್ಲಿ ಸೈಲ್ಗೆ ಅದನ್ನು ಮರ್ಜರ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಕಾಂಗ್ರೆಸ್ನ ನೇತೃತ್ವದ ಸರ್ಕಾರ ಒಂದು ನೂರ ಐವತ್ತು ಎಕರೆ ಗಣಿಯನ್ನು ಮಂಜೂರಾತಿ ಮಾಡಿತ್ತು. ಆ ಒಂದು ಮೂರು ಸಂದರ್ಭಗಳ ಬಿಟ್ಟರೆ ಇವತ್ತು ಅತ್ಯಂತ ಸಂತೋಷದ ದಿನಗಳನ್ನು ಕನಸನ್ನು ನಮ್ಮ ಕಾರ್ಮಿಕ ವರ್ಗ ಕಾಣ್ತಾ ಇದೆ. bhadravathi ಮತ್ತು shivamogga ಜಿಲ್ಲೆಯ ಜನತೆಯ ನಿರೀಕ್ಷೆ ಹುಸಿಯಾಗೋದಿಲ್ಲ ಅನ್ನೋ ನಂಬಿಕೆಯಲ್ಲಿ ನಾವೆಲ್ಲರೂ ಇದ್ದೇವೆ. ವಿ ಎಸ್ ಎಲ್ ಒಳಿತಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಅದಕ್ಕೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ದೇವರು ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ್ತು ಸಂಸದ ರಾಘವೇಂದ್ರ ಅವ್ರಿಗೆ ಕರುಣಿಸ್ಲಿ ಅಂತ ಹೇಳ್ತಾ, ಇಷ್ಟು ದಿನ ರಾಘವೇಂದ್ರ ಅವರು ಸಹಕಾರ ಕೊಟ್ಟಿರ್ತಕ್ಕಂಥ ಒಬ್ಬ ಕ್ರಿಯಾಶೀಲ ಸಂಸದ, ನಾವು ಅತ್ಯಂತ ತುಂಬು ಹೃದಯದಿಂದ ಎಂದೂ ಮರೆಯಲಾರದಂಥ ವ್ಯಕ್ತಿತ್ವದ ವ್ಯಕ್ತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮತ್ತೊಮ್ಮೆ ಕಾರ್ಮಿಕ ಸಮೂಹದ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಮೊದಲನೇದಾಗಿ ನೂತನವಾಗಿ ಸಚಿವರಾದಂತಹ ಉನ್ನತ ಸಚಿವ ಸ್ಥಾನ ಅಲಂಕರಿ ಅಲಂಕರಿಸಿರುವಂತಹ ನಮ್ಮ ಹೆಮ್ಮೆಯ ಕನ್ನಡದ ನಾಯಕರು ಆದಂತಹ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿರವರಿಗೆ ನಮ್ಮ ಸಮಸ್ತ bhadravathi ಜನರ ಕಡೆಯಿಂದ ಅಭಿನಂದನೆಗಳನ್ನ ತಿಳಿಸ್ತೇನೆ. ಸರ್, ಬಹುಶಃ ನಿನ್ನೆ ಒಂದು ದಿನ ಜೂನ್ ಹನ್ನೊಂದನ್ನು ನಾವು bhadravathi ಯ ಇತಿಹಾಸದ ದಿನಗಳಲ್ಲಿ ಒಂದಾಗಿ ನಾವು ಕಾಣೋದಕ್ಕೆ ಇಷ್ಟಪಡ್ತೇವೆ. ಯಾಕೆಂದರೆ ಬಹು ನಾವು ನಿರೀಕ್ಷೆನೇ ಇಟ್ಕೊಂಡಿರಲಿಲ್ಲ ನಮ್ಮ ಒಂದು ರಾಜ್ಯದ ಸಂಸದರಿಗೆ ಉಕ್ಕು ಸಚಿವ ಸ್ಥಾನವನ್ನು ಕೊಡ್ತಾರೆ ಅಂತ. ಯಾಕೆಂದರೆ ಸುಮಾರು ಒಂದು ಒಂದು ಎರಡು ಮೂರು ದಶಕಗಳಿಂದ ನಮ್ಮ ವಿ ಎಸ್ ಎಲ್ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಏನಿದೆ ಸುಮಾರು ಬೀಳುಗಳನ್ನು ಕಂಡಿದೆ. ಏಕೆಂದರೆ ಇದಕ್ಕೆ ಒಂದು ಅಗತ್ಯ ಇರುವ ಬಂಡವಾಳ ಬಂಡವಾಳವನ್ನು ಯಾವುದೇ ಒಂದು ಸರ್ಕಾರಗಳು ಇಲ್ಲಿ ಹೂಡುವುದರಲ್ಲಿ ವಿಫಲವಾಗಿತ್ತು. ಆದರೆ ಕಳೆದ ಒಂದು ಒಂದು ಆರು ಏಳು ವರ್ಷದಿಂದ ನಮ್ಮ ಸಂಸದರಾದ ಶ್ರೀಯುತ ಬಿ ವಿ ರಾಘವೇಂದ್ರ ಅವರು ನಿರಂತರ ಪ್ರಯತ್ನ ಮಾಡ್ತಲೇ ಇದ್ದರು. ಎಲ್ಲೋ ಒಂದು ಕಡೆ ಈ ಕಾರ್ಖಾನೆಯನ್ನು ಮುಚ್ಚದೆ ಮುಚ್ಚದೆ ಈ ಪ ಒಂದು ಪ್ರೊಡಕ್ಷನನ್ನು ನಡೆಸುವಲ್ಲಿ ಸಹ ಅವರು ಯಶಸ್ವಿ ಆದರು. ಆದರೆ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳೋದ್ರಲ್ಲಿ ಅವರಿಗೆ ಕೈಗಳು ಭಾಳ ಕಟ್ಟಿ ಹಾಕಿದಂಥ ಸಂದರ್ಭಗಳು ನಿರ್ಮಾಣವಾಗಿದ್ವು. ಬಹುಶಃ ಈ ಸಂದರ್ಭದಲ್ಲಿ ನಮ್ಮ ಸಂಸದರಿಗೂ ಸಹ ಒಂದು ಆನೆ ಬಲ ಬಂದಂತಾಗಿದೆ. ನಮ್ಮ bhadravathi ಜನದ ನಿರೀಕ್ಷೆ ಇಷ್ಟೇ ಸರ್, ಈ ಕಾರ್ಖಾನೆ ಅವಲಂಬಿತರಾಗಿ ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಕುಟುಂಬಗಳು ಬದುಕ್ತಾ ಇದ್ದಾವೆ. ಎಷ್ಟೋ ಗುತ್ತಿಗೆ ಕಾರ್ಮಿಕ, ಬಹುಶಃ ಬಹುಭಾಗ ಎಲ್ಲ ಗುತ್ತಿಗೆ ಕಾರ್ಮಿಕರು ಅರೆ ಹೊಟ್ಟೆಯಲ್ಲಿ ಮರಗುವಂಥ ಪರಿಸ್ಥಿತಿ ಬಂದಿದೆ. ಕಾರ್ಮಿಕ ವರ್ಗ ಒಂದು ಕನಸುಗಳನ್ನು ಕಾಣದೆ ಅಂತ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ ಭದ್ರಾವತಿಯಲ್ಲಿ. ದಯಮಾಡಿ ನಾವು ಈ ಮುಖಾಂತರ ನೂತನ ಸಚಿವರಲ್ಲಿ ಹಾಗೂ ಸಂಸದರಲ್ಲಿ ಮನವಿ ಮಾಡ್ತಾ ಇದ್ದೇವೆ, ನಮ್ಮ ಕಾರ್ಖಾನೆಯ ಪರಿಸ್ಥಿತಿಯನ್ನು ಅವಲೋಕಿಸಿ ಇದಕ್ಕೆ ಬೇಕಾಗಿರೋ ಇದರಲ್ಲಿ ಒಳ್ಳೆ ಸಂಪನ್ಮೂಲ ಭರಿತವಾದ ಕಾರ್ಖಾನೆ. ಹಾಗಾಗಲೇ ನಮಗೆ ಕಬ್ಬಿಣ ಅದಿರಿನ ಗಣಿ ಗಣಿಯೂ ಸಹ ಕರ್ನಾಟಕ ಸರ್ಕಾರ ಮಂಜೂರಾಗಿ ಸ್ಟೇಜ್ ಒನ್ ಕ್ಲಿಯರೆನ್ಸಲ್ಲಿ ಅದು ಸಹ ಪ್ರೋಸೆಸ್ಸಲ್ಲಿದೆ. ನೀವು ಇವನ್ನೆಲ್ಲವನ್ನೂ ಪರಿಶೀಲಿಸಿ ಇದಕ್ಕೊಂದು ಸೂಕ್ತವಾದ ಬಂಡವಾಳ ಹೂಡಿ ಅಭಿವೃದ್ಧಿಗೊಳಿಸಿ ನಾವೇನು ಭಾರತೀಯ ಉಕ್ಕು ಪ್ರಾಧಿಕಾರಕ್ಕೆ ನಮ್ಮಿಂದಲೂ ಸಹ ಒಂದು ಕೊಡುಗೆ ಕೊಡುವುದರ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗಬೇಕು ಹಾಗೂ ನಮ್ಮೆಲ್ಲರ ಜೀವನಕ್ಕೆ ತಾವುಗಳು ನಿಲ್ಲಬೇಕು ಅಂತ ಈ ಮುಖಾಂತರ ಮನವಿ.